ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಪ್ರಮುಖ ಟಿಕೆಟು ಆಕಾಂಕ್ಷಿಗಳಲ್ಲಿ ನಾನು ಕೂಡ ಒಬ್ಬಳಾಗಿದ್ದೇನೆ. ಕ್ಷೇತ್ರದ ಮತ್ತು ಜಿಲ್ಲೆಯ ಜೊತೆಗೆ ರಾಜ್ಯದಲ್ಲಿ ಪಕ್ಷಕ್ಕಾಗಿ ಸತತವಾಗಿ ದುಡಿಯುತ್ತಿದ್ದು, ಈಗ ನಡೆಯುವ ಕ್ಷೇತ್ರದ ಉಪಚುನಾವಣೆಗೆ ವರಿಷ್ಠರು ನನ್ನನ್ನು ಗಣನೆಗೆ ಪಡೆದು ಉಪಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ಕೆಪಿಸಿಸಿ ಮಹಿಳಾ ಕಾರ್ಯದರ್ಶಿ ರಾಜೇಶ್ವರಿ ಪಾಟೀಲ್ ಅವರು ಹೇಳಿದರು. ಪಟ್ಟಣದಲ್ಲಿ ಗುರುವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಎಲ್ಲರನ್ನ ಒಗ್ಗೂಡಿಸುವ ಮೂಲಕ ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆಗೆ ಶ್ರಮಿಸಿದ್ದೇನೆ. ನಾನು ಕ್ಷೇತ್ರದ ಗ್ರಾಮಾಂತರ ಪ್ರದೇಶಗಳಲ್ಲಿ ಮನೆ ಮನೆಗೆ ಭೇಟಿ ನೀಡುವ ಮೂಲಕ ಕಾಂಗ್ರೆಸ್ನ ಉದ್ದೇಶ, ಪಕ್ಷದ ಜನಪರ ಯೋಜನೆಗಳ ಕುರಿತು ಪ್ರಚಾರ ಮಾಡಿದ್ದೇನೆ. ಶಿಗ್ಗಾಂವಿ ಮತ್ತು ಸವಣೂರು ತಾಲೂಕಿನ ಪ್ರತಿಯೊಂದು ಹಳ್ಳಿಯ ಗ್ರಾಮಸ್ಥರು ನನಗೆ ತಮ್ಮ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ನೀಡಿದ್ದಾರೆ. 2 ದಶಕಗಳಿಂದ ಶಿಗ್ಗಾಂವಿ ಸವಣೂರು ಜನರು ಕೊಟ್ಟ ಪ್ರೀತಿ, ವಿಶ್ವಾಸ ನನ್ನ ರಾಜಕೀಯ ಬೆಳವಣಿಗೆಗೆ ಶ್ರೀರಕ್ಷೆಯಾಗಿದೆ. ಜತೆಗೆ ನನ್ನ ಕರ್ಮಭೂಮಿಯೂ ಆಗಿದೆ. ಅಪಾರ ಸಂಬಂಧಿಗಳನ್ನು ಕಂಡ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವ ಕನಸು ಹೊತ್ತು ಉಪಚುನಾವಣೆಗೆ ಸ್ಪರ್ಧೆ ಬಯಸಿದ್ದೇನೆ ಎಂದರು. ಕ್ಷೇತ್ರದ ಜನರ ಅಪೇಕ್ಷೆ ಮತ್ತು ಸಂಘಟನೆಗೆ ಬಳಸಿದ ನನ್ನ ಶ್ರಮ ಗುರುತಿಸಿ ಟಿಕೆಟ್ ನೀಡಬೇಕು. ಈ ಕುರಿತು ಚುನಾವಣಾ ಉಸ್ತುವಾರಿ ಸಮಿತಿಗೆ ಮತ್ತೊಂದು ಮನವಿ ಕೊಟ್ಟು ಟಿಕೆಟ್ ಕೇಳುವುದಾಗಿ ತಿಳಿಸಿದ ಪಾಟೀಲ್, ಶೀಘ್ರದಲ್ಲಿ ಮಹಿಳಾ ಸಮಾವೇಶ ಆಯೋಜನೆ ಮೂಲಕ ಪಕ್ಷದತ್ತ ಮಹಿಳೆಯರನ್ನು ಸೆಳೆಯುವ ಸಕಲ ಪ್ರಯತ್ನ ನನ್ನದಾಗಿದೆ ಎಂದು ತಿಳಿಸಿದರು.
ಅವಕಾಶಗಳು ಪಕ್ಷ ಕೊಡಕ್ಕೆ ಬಂದಾಗೂ ಸಹಿತ ನಾ ಕೇಳಿದ್ ಒಂದ ಶಿಗ್ಗಾಂವ್ ಕ್ಷೇತ್ರದ ಟಿಕೆಟ್ ಅದು ಒಂದ ಕೊಡ್ರಿ ಅಂತ. ಈಗ ಮೊನ್ನೆ ಸರ್ಕಾರ ಬಂದಾಗ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಕೇಳಿದ್ರು, ಸಿಂಡಿಕೇಟ್ ಸೆನೆಟ್ ಅವು ಇವು ಕೇಳಿದ್ರು. ನನಗೆ ಆ ಅವಕಾಶ ಬೇಡ, ಅವಕಾಶ ಕೊಟ್ಟಾಗ ಕೇಳ್ತೇನೆ, ಕೊಡ್ರಿ ಅಂತ ಹೇಳಿದ್ರು.
ಕಳೆದ ಬಾರಿ ಪ್ರಯತ್ನ ಮಾಡಿದ್ದೀರಲ್ಲ, ಅವಾಗ ಟಿಕೆಟ್ ಕೊಡಲಿಲ್ಲ ಅಂತೇಳಿ ನೀವು ಮಾನಸಿಕಗೊಂಡು ಸುಮ್ಮನೆ ದೂರ ಉಳಿದಾರ ಅಂತ ಅನ್ನುವಂಥ ಮಾತು ಕೇಳಿದೆ.
ಹೌದು. ಇಲ್ಲ, ನಿಮ್ ಕಣ್ಮುಂದ ಆ ಕ್ಷಣದಿಂದ ಎದ್ದು ಓಡಾಡಲಿ, ಅದು ಪ್ರಶ್ನೆನೇ ಬರಂಗಿಲ್ಲ. ಯಾಕಂದ್ರೆ ನಾವು ಜನರಲ್ ಸೆಕ್ರೆಟರಿ ಆಗಿ ಪಕ್ಷದ ಪ್ರತಿ ವಾರ 15 ದಿನಕ್ಕೊಮ್ಮೆ ನಾವು ಬೆಂಗಳೂರೊಳಗೆ ಮೀಟಿಂಗ್ ಅಟೆಂಡ್ ಆಗ್ತೇವೆ, ಪಕ್ಷದೊಳಗ ಭಾಗವಹಿಸ್ತೇವೆ.
ಜನ
ಆಮ್ಯಾಗ ಮೊನ್ನೆ MP election ಒಳಗ ಸಾಧಾರಣ CM ಕಾರ್ಯಕ್ರಮ ಜವಾಬ್ದಾರಿ ಹೆಚ್ಚು ಕಡಿಮೆ ನಮ್ಮ ಕಡೆನೇ ಬಂದಿತ್ತು. ನಾ ಅನಿಲ್ ಕುಮಾರ್ ಪಾಟೀಲ್ನ, ಇವ್ರನ್ನ, ಪಠಾಣರ್ನ ಮತ್ತು ಸೋಮಣ್ಣ ಬೇರ್ಮರ್ದ ಇವರೆಲ್ಲರನ್ನೂ ಕರ್ಕೊಂಡು ನಾವು CM ಕ್ಷೇತ್ರದ CM ಸದಸ್ಯದ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ವಿ. ಅದು ಸಹಿತ ಸಂತೋಷ್ ಲಾಡ್ರು ನನ್ನ ನೇತೃತ್ವದಾಗ ರಾಜಕೀಯ ವಿಚಾರ.
ಅಂದ್ರೆ ಆ ಸಂದರ್ಭದಲ್ಲಿ
ಈ ಕ್ಷೇತ್ರ ಕಾಂಗ್ರೆಸ್ ಕ್ಷೇತ್ರ, ಇಲ್ಲಿ ನಾವು ಗೆದ್ದಕ್ಕಾಗಿಲ್ಲ. ನಾವು ಗೆದ್ದದ ಒಂದು ವಿಚಾರ. ನಾನು ಪ್ರಬಲ ಆಕಾಂಕ್ಷಿ. ನಾನು ನೀವು ಸಮಾಜ, ನಾ ಯಾವಾಗಲೂ ಜಾತೀಯತೆ ಮಾಡಂಗಿಲ್ಲ. ಆದ್ರೂ ನೀವು ಸಮಾಜ ಹೇಳಿದ್ರೆ ಸಮಾಜದವ್ರು ಅದೇನಿ, ಮಹಿಳಾ ಅದೇನಿ. ಪಕ್ಷಕ್ಕಾಗಿ 5 ಡಿಸಿಗ್ನೇಷನ್ ನೀವು ಕೊಟ್ಟಿರಿ, ನಾ ಕೆಲಸ ಮಾಡೀನಿ. ಮತ್ತು 3 ಜಿಲ್ಲಾದಾಗ ಸಮಾಜ ಮೇಜರ್ ವೋಟರ್ಸ್ ಅದೇವಿ.
ಮಹಿಳಾ ಕೊಟ್ಟಂಗೆ ಆಗ್ತೈತಿ, ನೀವು ಚೇಂಜ್ ಮಾಡಿದ್ರೆ ಲಿಂಗಾಯತ್ ಕೊಟ್ಟಂಗೆ ಆಗ್ತೈತಿ.
ಒಬ್ಬ ಮಹಿಳೆಯಾಗಿ ಮಹಿಳೆಯರಿಗೆ ಕೊಡಬೇಕು ಅನ್ನೋ ಒತ್ತಾಯ ನಿಮ್ದು ಎಷ್ಟು ಬಲಿಷ್ಠ?
ಹೌದು,
ಅದಕ್ಕೆ ಏನು ಪ್ರತಿಕ್ರಿಯೆ?
ಮಹಿಳೆಯರಿಗೆ ಕೊಡ್ಬೇಕನ್ನೋದು ಪ್ರತಿಕ್ರಿಯೆ.
ಹಾಂ.
ಏನಪ್ಪಾ ಅಂತಂದ್ರ ಈ ಕ್ಷೇತ್ರದಾಗ 3 ಜಿಲ್ಲಾದಾಗ ಮಹಿಳೆಯರಿಗೆ ಕೊಟ್ಟಿಲ್ಲ. ನಾವು 3 ಜಿಲ್ಲಾದಾಗ ಶಿವಣ್ಣರಿಗೆ ಅನುಕಂಪ ಬೇಸ್ನಾಗ ಕೊಟ್ಟಿದ್ವಿ. ಆದ್ರೆ ಕಾಂಗ್ರೆಸ್ ತಯಾರು ಮಾಡಿದಂಥ ಲೀಡರ್ಸ್ಗಳಿಗೆ ನಾವು ಅದೇ ಆದ್ಯತೆ ಕೊಡ್ತೀವಿ. ಯಾಕಂದ್ರ ಶಿವಣ್ಣರಿಗೆ ಕೊಟ್ಟಿದ್ವಿ ಅನುಕಂಪದ ಮ್ಯಾಗ. ಆದ್ರೆ ನೀವಾಗಿ ರೆಡಿ ಮಾಡಿದಂತ ಹೆಣ್ಮಕ್ಳು ನಾವೆಲ್ಲ, ಕಾಂಗ್ರೆಸ್ ಪಕ್ಷ ರೆಡಿ ಮಾಡಿದಂತ ಕಾರ್ಯಕರ್ತರು ನಾವೆಲ್ಲ, ನಮ್ಗೆ ಅವಕಾಶ ಮಾಡಿಕೊಡಿ. ಇಷ್ಟು ದಿನ ನಾವು ಪಕ್ಷಕ್ಕಾಗಿ ಸಾಕಷ್ಟು ಕೆಲಸ ಮಾಡಿದ್ವಿ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕೆಲಸ ಮಾಡಿದ್ವಿ. ಇಡೀ ಕ್ಷೇತ್ರದಾಗ ನಮ್ಗೆ ಯಾರು ವಿರೋಧಿಗಳೇ ಇಲ್ಲ ನಮಗೆ. ಹಿಂಗಾಗಿ ನಾ ಏನು ಹೇಳಿದೆ ಅದನ್ನ ಮಾಡಿ. ಅಷ್ಟರೊಳಗೆ ನನಗೆ ಹುಬ್ಳಿ ಇನ್ಚಾರ್ಜ್ ಬಂತು, ನಾ ಕೇಳಿ ಹೋದೆ.
ಅದೇ ನಾನೇನು ಹೇಳ್ತಾ ಇದ್ದೆ, ಟಿಕೆಟ್ ತಪ್ತದಲ್ಲ ಅಂತ.
ಹಿಂಗಾಗಿ ನಾನು ಜನರ ಜೊತೆಗೆ ಇರ್ತೇನೆ. ಪ್ರತಿಯೊಂದು ಪಂಚಾಯತಿ ಲೆವೆಲ್ ಒಳಗೂ ಜನರ ಜೊತೆ ಇರ್ತೀವಿ. ಮೊನ್ನೆ MP ಎಲೆಕ್ಷನ್ದಾಗೂ ಸಹಿತ ಪ್ರತಿಯೊಂದು ನಮ್ಮ ಕಾರ್ಯಕರ್ತರ ಜೊತೆಗೆ ಮಾತಾಡ್ಕೊಂತ ಹೋದ್ವಿ. ಎಲ್ಲ ಕಡೆ ಎರಡು ರೌಂಡ್ ಹೋದ್ವಿ. ಒಂದ್ಸಲ ವಿನಯ್ ಕುಲಕರ್ಣಿ ಜೊತೆಗೆ ಒಂದಿಷ್ಟು ಹಳ್ಳಿಗಳನ್ನ ಅಡ್ಡಾಡಿದ್ವಿ, ಒಂದಿಷ್ಟು ಕ್ಯಾಂಡಿಡೇಟ್ ಜೊತೆಗೆ ಒಂದಿಷ್ಟು ಹಳ್ಳಿಗಳನ್ನ ಅಡ್ಡಾಡಿದ್ವಿ. ಈಗೂ ಸಹಿತ ಈಗ ಇಲೆಕ್ಷನ್ ಚುರುಕ್ನಾಗ ಅಡ್ಡಾಡಬೇಕು, ಜನರ ವಿಚಾರಗಳನ್ನ ತಿಳ್ಕೊಬೇಕು, ಅವರ ವಿಚಾರಗಳನ್ನ
ಅಂದ್ರೆ ಚುನಾವಣೆ ಈ ಒಂದು ಸಂಘಟನೆ ಈಗ ನೀವು ಆಫೀಸ್ ಮಾಡಿದ್ದೀರಾ, ಒಂದು ಸ್ಥಳೀಯ ಮಟ್ಟದಲ್ಲಿ ಎಲ್ಲರೂ ಚಿರಪರಿಚಿತರು, ಆದ್ರೆ ಟಿಕೆಟ್ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಇದು ಪಕ್ಷನೇ ನಿಮ್ಗೆ ಎಲ್ಲೋ ಹಿನ್ನಡೆ ಮಾಡ್ತಾ ಇದೆ. ಬೇರೆ ಬೇರೆ ಪಕ್ಷಗಳು ರಾಜ್ಯ ಮಟ್ಟದಲ್ಲಿ ಸಂಘಟನೆ ಇದೆ, ಓಕೆ, ಸ್ಥಳೀಯವಾಗಿ ಹಿನ್ನಡೆ ಆಗುತ್ತೆ.
ಇಲ್ಲ. ನಾನು ಈ ಮನಿ ಮಾಡಿದ್ದೆ ಮೊನ್ನೆ, ಈ ಇಲೆಕ್ಷನ್ ಮುಗಿದ್ಮ್ಯಾಗ ಶಿಫ್ಟ್ ಮಾಡಿದ್ವಿ. 9 ವರ್ಷ ಮನಿನೇ ಇತ್ತು ನಮಗೆ. 9 ವರ್ಷ ಆದ್ಮ್ಯಾಗ ಈಗ ನಾವೇನ್ ಮಾಡಿದ್ವಿ, ಪ್ರತಿಯೊಬ್ಬರಿಗೆ ಬರಕ್ ಮನಿಗೆ ಬರಕ್ ಸರಿ ಅನ್ಸಂಗಿಲ್ಲ ಅಂತ ತಿಳ್ಕೊಂಡು ಆಫೀಸ್ ಮಾಡಿದ್ವಿ. ಈ ಕ್ಷೇತ್ರದಾಗ 9 ವರ್ಷದಿಂದ ಮನಿ ಇತ್ತು. ನಾವು ಹೊಲಕ್ಕೆ ಹೋಗ್ಬೇಕು ಬರಬೇಕು, ಇಲ್ಲಿ ಕಾರ್ಯಕ್ರಮದೊಳಗೆ ಹೋಗ್ಬೇಕಂದ್ರೆ ಇಲ್ಲೇ ಚಿಕ್ಕಮಂಡ್ರ ಮನೆಯಲ್ಲೇ ಇರ್ತೀವಿ. ಫಸ್ಟ್ ಫ್ಲೋರ್ ನಾನೇ ಇರ್ತಿದ್ದೆ. ಈಗ ಇಲ್ಲಿ ಅನುಕೂಲ ಆಗಲಿ, ಬಸ್ ಸ್ಟ್ಯಾಂಡ್ ನಿಯರ್ ಜನ ಬರೋರು ಹೋಗೋರು, ಉಪಚುನಾವಣೆ ಅಂತ ತಿಳ್ಕೊಂಡು ಇಲ್ಲೇ ಆಫೀಸ್
ನೀವು ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಚುನಾವಣೆ
ಸಹಿತ ನಮ್ಗೆ ಆದೇಶ ಕೊಟ್ಟಂತ ಇನಾಮಕಿ ಈ ಕ್ಷೇತ್ರ. ಹಿಂಗಾಗಿ ಭಾವೈಕ್ಯತೆ ಫ್ಯಾಮಿಲಿ. ಇವತ್ತು ನಾವೇನ ಯಾರ ರಾಜಕೀಯಕ್ಕೆ ಬಂದು ಮುಸಲ್ಮಾನರ ಕಡೆ ವಿಚಾರ ಇಟ್ಕೊಂಡು ಹೋಗಿ ಅವ್ರನ್ನ ಸಂಭಾಳಿಸೋದು, ಅವ್ರು ಕೂಡ ಚಂದ ಮಾತಾಡೋದು ಅವಶ್ಯ ಇಲ್ಲ. ಯಾಕಂದ್ರ ನಮ್ಮ ಮನೆತನ ಕೊಟ್ಟಂತ ಆದೇಶ ಇನಾಮಕಿ ಒಳಗಡೆ ನಾವು ಮೈನಾರಿಟಿ ಜನರನ್ನ ಕಾಳಜಿ ತಗೊಂಡಿದ್ವಿ ಅವ್ರ ಬಗ್ಗೆ, ಅವ್ರ ಜೀವನದ ಬಗ್ಗೆ ಸಾಧಾರಣ 350 ವರ್ಷದಿಂದ. ಈಗೂ ಸಹಿತ ನಮ್ಮ ವಾಡ್ಯದಾಗ ಭಾವೈಕ್ಯತೆ ಕಾರ್ಯಕ್ರಮ ಎಲ್ಲ ನಡೀತದೆ. ಈದ್ ಮಿಲಾದ ನಮ್ಮ ಮನ್ಯಾಗಿಂದನ ಚಾಲನೆ ಕೊಡ್ತೀವಿ. ನಮ್ಮ ಮನ್ಯಾಗ ಗಲೀಜ್ ಕುಂದಿರ್ತಾವ, ಮತ್ತ ಊರಾಗ ಯಾರ ಮನ್ಯಾಗೂ ಗಲೀಜ್ ಕುಂದ್ರಂಗಿಲ್ಲ. ಮತ್ತ ಆ ಒಂದು ಅಲೇದೇವ್ರ ಮಸೂತಿ ನಮ್ಮ ಮನೆ ಗೋಡೆಗೆ ಹಚ್ಚೆ ಕಟ್ಟಿದ್ವಿ ನಾವೆಲ್ಲ ಮುಂಚೆ ಕಿರಿಯರೆಲ್ಲ. ಹಿಂಗಾಗಿ ಈ ಒಂದು ಇತಿಹಾಸದಾಗ ಆಮ್ಯಾಗ ಎಲ್ಲಕ್ಕಿಂತ ಹೆಚ್ಚಿಗೆ ನಿಮ್ಗೆ ಶಿಶುನಾಳ ಶರೀಫ್ ಗದ್ಗಿ ನಮ್ಮ ಅಜ್ಜ ಸಿದ್ಲಿಂಗಪ್ಪ ಬುಳ್ಳಪ್ಪ ಮಾಮೂಲಿ ಹೆಸರು ಕಟ್ಟಿದ್ರು. ಅವ್ರು ಯಾವತ್ತ ಸುಭಾಷ್ ಸಿರ್ಸಾ ಶರೀಫ್ರು ಅವತ್ತಿನ ದಿನ ಬಂದು ಅವ್ರು ತಗೊಂಡಂತ ಭಾಷೆ ಇದು. ನಿಮ್ಗೆ ಪ್ರೂಫ್ ಐತೆ ನನ್ನ ಕಡೆ. ನೆಕ್ಸ್ಟ್ ಪ್ರೆಸ್ ಮೀಟ್ ಒಳಗೆ ವಿತ್ ಪ್ರೂಫ್ ನಾ ಕೊಡ್ತೀನಿ. ಹಂಗ ನಿಮ್ಗೆ ಔಟ್ ಆಫ್ ಆಫ್ಲೈನ್ ಆಗಿ ಹೇಳೋದು.